ಮಲೆನಾಡಿನ ಒಡಲಲ್ಲಿರುವ ಚಿಕ್ಕ ಗ್ರಾಮ ಹುಲಿಕಲ್ಲು. ಸುತ್ತಲೂ ದಟ್ಟವಾದ ಕಾಡು, ಮಂಜಿನ ಮುಸುಕು, ಹರಿಯುವ ತೊರೆಗಳು, ಹಸಿರಿನಿಂದ ಕಂಗೊಳಿಸುವ ಬೆಟ್ಟಗಳು. ಆದರೆ ಈ ಸೌಂದರ್ಯದ ನಡುವೆ ಒಂದು ಭಯಾನಕ ರಹಸ್ಯ ಅಡಗಿತ್ತು. ಹುಲಿಕಲ್ಲಿನ ಕಾಡಿನಲ್ಲಿ ರಾತ್ರಿಯ ಹೊತ್ತಿನಲ್ಲಿ ವಿಚಿತ್ರವಾದ ಘಟನೆಗಳು ನಡೆಯುತ್ತಿದ್ದವು. ಗ್ರಾಮದ ಜನರಿಗೆ ಕತೆಗಳಿಗೇನೂ ಕೊರತೆ ಇರಲಿಲ್ಲ. ಮುತ್ತಜ್ಜ ಮುತ್ತಜ್ಜಿಯರು ಹೇಳುತ್ತಿದ್ದ ದೆವ್ವ ಭೂತಗಳ ಕತೆಗಳು, ಕಾಡಿನಲ್ಲಿ ಅಲೆದಾಡುವ ಕರಿನೆರಳಿನ ಕತೆಗಳು, ಹಳೆಯ ಬಾವಿಯ ಬಳಿ ಕೇಳಿಬರುವ ಕಿರುಚಾಟದ ಕತೆಗಳು. ಆದರೆ ಇವೆಲ್ಲ ಕೇವಲ ಕತೆಗಳೆಂದು ನಂಬಿದ್ದವರು ಕೆಲವೇ ಮಂದಿ. ಉಳಿದವರಿಗೆ ಮಾತ್ರ ಇದು ನಂಬಲು ಸಾಧ್ಯವಾದ ಭಯಾನಕ ಸತ್ಯ. ನಾನು ಅರವಿಂದ್, ಬೆಂಗಳೂರಿನಿಂದ ಬಂದಿದ್ದೆ. ನನ್ನ ತಂದೆಯ ತವರು ಮನೆ ಹುಲಿಕಲ್ಲು. ನನ್ನ ತಂದೆಯ ತಾತನ ಜಮೀನಿನ ದಾಖಲೆಗಳನ್ನು ಹುಡುಕಲು ಬಂದಿದ್ದೆ. ಜೊತೆಗೆ ಮಲೆನಾಡಿನ ಪ್ರಕೃತಿಯನ್ನು ಸವಿಯುವ ಆಸೆಯೂ ಇತ್ತು. ಮೊದಲ ದಿನ ಹುಲಿಕಲ್ಲಿನ ಪ್ರಶಾಂತ ವಾತಾವರಣ ನನ್ನನ್ನು ಆಕರ್ಷಿಸಿತು. ಹಸಿರು ಬೆಟ್ಟಗಳು, ಹರಿಯುವ ತೊರೆಗಳು, ಹಕ್ಕಿಗಳ ಚಿಲಿಪಿಲಿ ಸದ್ದು ಎಲ್ಲವೂ ಮನಸ್ಸಿಗೆ ಮುದ ನೀಡಿತು. ಆದರೆ ರಾತ್ರಿಯಾಗುತ್ತಿದ್ದಂತೆ ವಾತಾವರಣ ಬದಲಾಯಿತು. ಕಾಡಿನಿಂದ ವಿಚಿತ್ರವಾದ ಸದ್ದುಗಳು ಕೇಳಿಬರಲಾರಂಭಿಸಿದವು. ಗಾಳಿ ಜೋರಾಗಿ ಬೀಸುತ್ತಿತ್ತು. ಮರದ ಕೊಂಬೆಗಳು ಘರ್ಷಣೆಗೊಳ್ಳುವ ಸದ್ದು, ದೂರದಲ್ಲಿ ನರಿಯ ಕೂಗು ಎಲ್ಲವೂ ಭಯಾನಕವಾಗಿತ್ತು. ನಾನು ತಂಗಿದ್ದ ಹಳೆಯ ಮನೆಯಲ್ಲಿ ನನ್ನ ಜೊತೆ ನನ್ನ ಅಜ್ಜಿಯ ತಂಗಿಯ ಮಗ ವೆಂಕಟೇಶ್ ಇದ್ದ. ವೆಂಕಟೇಶ್ ಹುಲಿಕಲ್ಲಿನ ಬಗ್ಗೆ ಎಲ್ಲವನ್ನು ತಿಳಿದಿದ್ದ. ಅವನು ನನ್ನನ್ನು ಕಾಡಿನ ಬಗ್ಗೆ ಎಚ್ಚರಿಸಿದ. ಅರವಿಂದ್, ರಾತ್ರಿ ಹೊತ್ತಿನಲ್ಲಿ ಕಾಡಿನ ಕಡೆ ಹೋಗಬೇಡ, ಅಲ್ಲಿ ಏನೋ ಅಪಾಯವಿದೆ. ಹಿರಿಯರು ಹೇಳುವ ಪ್ರಕಾರ ಅಲ್ಲಿ ಕರಿನೆರಳು ಅಲೆಯುತ್ತಿದೆ, ಅದು ಮನುಷ್ಯರನ್ನು ಹಿಡಿದು ಕೊಂಡೊಯ್ಯುತ್ತದೆ. ನಾನು ವೆಂಕಟೇಶ್ನ ಮಾತನ್ನು ನಂಬಲಿಲ್ಲ. ಇವೆಲ್ಲ ಕೇವಲ ಕತೆಗಳು. ನಾನು ವೈಜ್ಞಾನಿಕವಾಗಿ ಯೋಚಿಸುವವನು. ದೆವ್ವ ಭೂತಗಳಲ್ಲಿ ನನಗೆ ನಂಬಿಕೆ ಇಲ್ಲ. ವೆಂಕಟೇಶ್ ನಗುತ್ತಾ ಹೇಳಿದ, ನಿನ್ನ ನಂಬಿಕೆ ನಿನಗಿರಲಿ, ಆದರೆ ಹುಲಿಕಲ್ಲಿನ ಕಾಡಿನ ರಹಸ್ಯವನ್ನು ನೀನು ತಿಳಿದುಕೊಳ್ಳಲು ಪ್ರಯತ್ನಿಸಿದರೆ ಅಪಾಯ ತಪ್ಪಿದ್ದಲ್ಲ. ಮರುದಿನ ನಾನು ತಂದೆಯ ತಾತನ ಜಮೀನಿನ ದಾಖಲೆಗಳನ್ನು ಹುಡುಕಲು ಹೊರಟೆ. ವೆಂಕಟೇಶ್ ಒಂಟಿಯಾಗಿ ಹೋಗಬೇಡ, ನಾನು ಬರುತ್ತೇನೆ ಎಂದ. ಆದರೆ ನಾನು ಅವನ ಮಾತನ್ನು ಕೇಳಲಿಲ್ಲ. ನಾನು ಕಾಡಿನೊಳಗೆ ಹೋದೆ. ಕಾಡಿನ ಒಳಗೆ ಹೋಗುತ್ತಿದ್ದಂತೆ ವಾತಾವರಣ ವಿಚಿತ್ರವಾಗಿತ್ತು. ಮರಗಳು ದಟ್ಟವಾಗಿದ್ದವು. ಸೂರ್ಯನ ಕಿರಣಗಳು ನೆಲವನ್ನು ತಲುಪುತ್ತಿರಲಿಲ್ಲ. ಕಾಡಿನೊಳಗೆ ನಿಶಬ್ದ ಆವರಿಸಿತ್ತು. ಹಕ್ಕಿಗಳ ಚಿಲಿಪಿಲಿ ಸದ್ದು ಕೂಡ ಕೇಳಿಸುತ್ತಿರಲಿಲ್ಲ. ನಾನು ನಡೆಯುತ್ತಾ ಸಾಗಿದೆ. ಹಳೆಯ ಮರದ ಬೇರುಗಳು, ಕಲ್ಲುಗಳು, ಮುಳ್ಳುಗಳು ನನ್ನ ದಾರಿಗೆ ಅಡ್ಡಿಯಾಗುತ್ತಿದ್ದವು. ಇದ್ದಕ್ಕಿದ್ದಂತೆ ನನಗೆ ಒಂದು ವಿಚಿತ್ರವಾದ ಸದ್ದು ಕೇಳಿಸಿತು. ಯಾರೋ ನನ್ನ ಹೆಸರನ್ನು ಕರೆಯುತ್ತಿರುವಂತೆ ಭಾಸವಾಯಿತು. ನಾನು ಸುತ್ತಲೂ ನೋಡಿದೆ, ಆದರೆ ಯಾರೂ ಕಾಣಲಿಲ್ಲ. ನಾನು ಮತ್ತೆ ನಡೆಯಲು ಪ್ರಾರಂಭಿಸಿದೆ, ಆದರೆ ಈ ಸದ್ದು ಮತ್ತೆ ಕೇಳಿಸಿತು. ಈ ಬಾರಿ ಸದ್ದು ಹತ್ತಿರದಿಂದ ಕೇಳಿಸುತ್ತಿತ್ತು. ನಾನು ಭಯದಿಂದ ಸುತ್ತಲೂ ನೋಡಿದೆ. ಆಗ ನನಗೆ ಮರದ ಹಿಂದೆ ಕರಿನೆರಳು ಕಾಣಿಸಿತು. ಆ ಕರಿನೆರಳು ನಿಧಾನವಾಗಿ ನನ್ನ ಕಡೆಗೆ ಬರುತ್ತಿತ್ತು. ಅದು ಮನುಷ್ಯನ ಆಕಾರದಲ್ಲಿತ್ತು, ಆದರೆ ಅದಕ್ಕೆ ಮುಖವಿರಲಿಲ್ಲ. ಅದು ಕೇವಲ ಕಪ್ಪು ನೆರಳಿನಂತೆ ಕಾಣುತ್ತಿತ್ತು. ನಾನು ಭಯದಿಂದ ಓಡಲು ಪ್ರಯತ್ನಿಸಿದೆ, ಆದರೆ ನನ್ನ ಕಾಲುಗಳು ಚಲಿಸುತ್ತಿರಲಿಲ್ಲ.
ಆ ಕರಿನೆರಳು ನನ್ನ ಹತ್ತಿರ ಬಂತು. ಅದು ನನ್ನನ್ನು ಹಿಡಿದುಕೊಂಡಿತು. ನಾನು ಕಿರುಚಾಡಿದೆ, ಆದರೆ ನನ್ನ ಧ್ವನಿ ಕಾಡಿನೊಳಗೆ ಮಾಯವಾಯಿತು. ನಾನು ಪ್ರಜ್ಞೆ ತಪ್ಪಿದೆ. ಪ್ರಜ್ಞೆ ಬಂದಾಗ ನಾನು ಹಳೆಯ ಬಾವಿಯ ಬಳಿ ಇದ್ದೆ. ನನ್ನ ಸುತ್ತಲೂ ವೆಂಕಟೇಶ್ ಮತ್ತು ಗ್ರಾಮದ ಕೆಲವರು ನಿಂತಿದ್ದರು. ವೆಂಕಟೇಶ್ ನನ್ನನ್ನು ನೋಡಿದ ತಕ್ಷಣ, ಅರವಿಂದ್, ನಿನಗೇನಾಯಿತು? ನಿನಗೆ ಏನೂ ತೊಂದರೆಯಾಗಿಲ್ಲ ತಾನೆ ಎಂದು ಕೇಳಿದ. ನಾನು ನಡೆದ ಘಟನೆಗಳನ್ನು ಅವರಿಗೆ ವಿವರಿಸಿದೆ. ಅವರು ನನ್ನ ಮಾತನ್ನು ನಂಬಿದರು. ನೀನು ಕರಿನೆರಳನ್ನು ನೋಡಿದ್ದೀಯಾ? ಅದು ತುಂಬ ಅಪಾಯಕಾರಿ. ಅದು ಮನುಷ್ಯರನ್ನು ಹಿಡಿದು ಕೊಂಡೊಯ್ಯುತ್ತದೆ. ಆದ್ದರಿಂದ ತಪ್ಪಿಸಿಕೊಳ್ಳುವುದು ತುಂಬ ಕಷ್ಟ, ವೆಂಕಟೇಶ್ ಹೇಳಿದ. ನಾನು, ವೆಂಕಟೇಶ್, ಆ ಕರಿನೆರಳು ಯಾರು? ಅದು ಯಾಕೆ ನನ್ನನ್ನು ಹಿಡಿಯಲು ಬಂದಿತು ಎಂದು ಕೇಳಿದೆ. ವೆಂಕಟೇಶ್, ಅದು ನಮ್ಮ ಹಿರಿಯರು ಹೇಳುವ ಪ್ರಕಾರ ಅದು ಕಾಡಿನ ದೆವ್ವ. ಅದು ಈ ಕಾಡನ್ನು ರಕ್ಷಿಸುತ್ತಿದೆ. ಯಾರಾದರೂ ಕಾಡಿನ ರಹಸ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿದರೆ ಅದು ಅವರನ್ನು ಹಿಡಿಯುತ್ತದೆ ಎಂದ. ನಾನು ಕೇವಲ ನನ್ನ ತಂದೆಯ ತಾತನ ಜಮೀನಿನ ದಾಖಲೆಗಳನ್ನು ಹುಡುಕಲು ಬಂದಿದ್ದೆ. ನಾನು ಕಾಡಿನ ರಹಸ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಲಿಲ್ಲ ಎಂದು ಹೇಳಿದೆ. ವೆಂಕಟೇಶ್, ಆದರೆ ನೀನು ಕಾಡಿನೊಳಗೆ ಹೋದೆ, ಅದುವೇ ತಪ್ಪು. ನೀನು ಕಾಡಿನ ನಿಯಮಗಳನ್ನು ಉಲ್ಲಂಘಿಸಿದ್ದೀಯಾ, ಅದಕ್ಕೆ ನಿನಗೆ ಶಿಕ್ಷೆಯಾಗಿದೆ ಎಂದ. ನಾನು ಇನ್ನು ಮುಂದೆ ಕಾಡಿನೊಳಗೆ ಹೋಗುವುದಿಲ್ಲ, ನಾನು ಹುಲಿಕಲ್ಲಿನಿಂದ ಹೊರಟು ಹೋಗುತ್ತೇನೆ ಎಂದು ಹೇಳಿದೆ. ನಾನು ಹುಲಿಕಲ್ಲಿನಿಂದ ಹೊರಟು ಹೋದೆ. ಆದರೆ ಆ ಕರಿನೆರಳಿನ ನೆನಪು ನನ್ನನ್ನು ಸದಾ ಕಾಡುತ್ತಿತ್ತು. ನಾನು ಕಾಡಿನ ರಹಸ್ಯವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಲಿಲ್ಲ. ಆದರೆ ಆ ಕಾಡಿನ ಭಯಾನಕ ಅನುಭವ ನನ್ನ ಜೀವನದಲ್ಲಿ ಮರೆಯಲಾಗದ ನೆನಪಾಗಿ ಉಳಿಯಿತು. ಹುಲಿಕಲ್ಲಿನ ಕಾಡು, ಅದರ ದಟ್ಟವಾದ ಮರಗಳು, ಮಂಜಿನ ಮುಸುಕು, ವಿಚಿತ್ರ ಸದ್ದುಗಳು ಎಲ್ಲವೂ ನನ್ನನ್ನು ಭಯಪಡಿಸುತ್ತಿದ್ದವು. ಆ ಕರಿನೆರಳು, ಅದರ ಕಪ್ಪು ಆಕಾರ, ಮುಖವಿಲ್ಲದ ರೂಪ ನನ್ನ ಕನಸಿನಲ್ಲಿಯೂ ಕಾಡುತ್ತಿತ್ತು. ಹುಲಿಕಲ್ಲಿನ ಕಾಡು ಅದರ ರಹಸ್ಯವನ್ನು ತನ್ನ ಒಡಲಲ್ಲಿಯೇ ಇಟ್ಟುಕೊಂಡಿತ್ತು. ಈ ರಹಸ್ಯವನ್ನು ತಿಳಿದುಕೊಳ್ಳಲು ಹೋದವರು ತಮ್ಮ ಜೀವವನ್ನೇ ಕಳೆದುಕೊಂಡರು. ಆ ಕರಿನೆರಳು ಆ ಕಾಡಿನ ರಕ್ಷಕನಾಗಿ ಆ ರಹಸ್ಯವನ್ನು ಕಾಪಾಡುತ್ತಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.